Hello friends, good morning, welcome to Dumbi Siri. Friends, ನಾವು ಲಾಸ್ಟ್ ವೀಕ್ ಅಷ್ಟೇ ಇದು ಎಕ್ಸ್ಟ್ರಾ ಸೂಪರ್ ಇಟ್ಟಿದ್ದೇವೆ ಜೇನಿಗೆ. ಸೊ ನಾವು ಇವತ್ತು ಅಂದರೆ ಒನ್ ವೀಕ್ ನೆಕ್ಸ್ಟ್ ಅದಕ್ಕೆ ಏನು ಅದರ ಬ್ರೂಡ್ ಚೆಕ್ ಮಾಡಿ ಮತ್ತು ಅದರದ್ದು ರಾಣಿ ಜೇನಿದ್ದು ಮೊಟ್ಟೆ ಚೆಕ್ ಮಾಡಬೇಕು ಅಂತ ನಮಗೆ ಹೇಳಿದ್ದಾರೆ, ಅಂದರೆ ಜೇನು ಕೊಟ್ಟವರು. ಸೊ ಈಗ ಅದಕ್ಕೆ ನಾವು ಏನು ಒನ್ ವೀಕ್ ಆಯ್ತು ಈಗ ಅದಕ್ಕೆ ಅದರದ್ದೀಗ ಒಂದು ಜೇನಿನ ಮೊಟ್ಟೆ ವೀಕ್ಷಣೆ ಆ್ಯಂಡ್ ಹೇಗೆ ಅದರ ಎಕ್ಸ್ಟ್ರಾ ಸೂಪರ್ ಇಟ್ಟಿದ್ದೇವಲ್ಲ ಅದರದ್ದು ಏನು ಹೇಗೆ ಇಂಪ್ರೂವ್ಮೆಂಟ್ ಉಂಟು ಅಂತೇಳಿ ಒಮ್ಮೆ ಚೆಕ್ ಮಾಡುವ ಅಂತೇಳಿ. ಈಗ ಅಂದರೆ ಒನ್ ವೀಕ್ ಆಯಿತು, ಲಾಸ್ಟ್ ವೀಕ್ ಇಟ್ಟಿದ್ದೇವಲ್ಲ, ಈಗ ಒನ್ ವೀಕ್ ಆಯಿತು. ಹಾಗೆ ಫ್ರೆಂಡ್ಸ್, ಲಾಸ್ಟ್ ಅಂದರೆ ಫಸ್ಟ್ ವಿಡಿಯೋ ಹಾಕಿರುವಾಗ ನಾವು ಅಂದರೆ ಈ ವರ್ಷದಲ್ಲಿ ಫಸ್ಟ್ ವಿಡಿಯೋ ಹಾಕಿರುವಾಗ ಒಬ್ಬರು ವ್ಯೂವರ್ಸ್ ಕಮೆಂಟ್ ಮಾಡಿದ್ರು, ಅಂದರೆ ನೀವು ಎಲ್ಲಿಂದ ತಂದ್ರಿ ಆ್ಯಂಡ್ ಎಷ್ಟು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರುವ ಅಂದರೆ ಹೇಗೆ ತಂದ್ರಿ ಅಂತೇಳಿ. ನಾವೊಂದು ಟೋಟಲ್ ಟ್ವೆ ಫಿಫ್ಟಿ ಕಿಲೋಮೀಟರ್ಸ್ ಆಗಿರ್ಬೋದು, ಯಾಕಂತ ಹೇಳಿದರೆ ಟ್ವೆಂಟಿ ಫೈವ್ ಹೋಗಲಿಕ್ಕೆ, ರಿಟರ್ನ್ ಬರಲಿಕ್ಕೆ twenty five, so fifty total fifty ಇತ್ತು. ಆ್ಯಂಡ್ ಅದು ಜೇನು ಪೆಟ್ಟಿಗೆ ತಂದಿರೋದು ಅಂತ ಹೇಳಿದರೆ ಅವರು ಫಸ್ಟ್ ಏನು ಕೊಟ್ಟು ಬರಲಿಲ್ಲ. ನಾವು ಆಗಲೇ ಅವರು ನಾವು ಅಂತ ಹೇಳಿದರೆ ಒಂದು ಸಿಕ್ಸ್ ಓ ಕ್ಲಾಕಿಗೆ ಅಲ್ಲಿ ರೀಚ್ ಆಗಿದ್ದೇವೆ. ಒಂದು ಏಳು ಗಂಟೆ ಅಷ್ಟೊತ್ತಿಗೆ ಅದನ್ನು ಅವರ ಪೆಟ್ಟಿಗೆಯಿಂದ ನಮ್ಮ ಪೆಟ್ಟಿಗೆಗೆ ಶಿಫ್ಟ್ ಮಾಡಿದ್ದಾರೆ. ಸ್ವಲ್ಪ ಕತ್ತಲೆ ಆಗಬೇಕು ಅಂತ ಹೇಳಿದರು, ಯಾಕಂದರೆ ಎಲ್ಲ ನೊಣಗಳು ಬಂದು ಅದಕ್ಕೆ ಸೇರಬೇಕಲ್ವ. ಸೊ ನೀವು ಕತ್ತಲೆ ಆಗ ಆದ ನಂತರವೇ ಅದನ್ನು ತಗೊಂಡು ಹೋಗ್ಬೋದು ಅಂತೇಳಿ. ಫ್ರೆ ಫ್ರೆಂಡ್ಸ್, ಇಲ್ಲಿ ಈಗ ನಾವು ಲಾಸ್ಟ್ ವೀಕ್ ಇಟ್ಟಿದ್ದೇವಲ್ಲ, ಹೇಗಾಗಿರ್ಬೋದು ಅಂತೇಳಿ ಒಮ್ಮೆ ನೋಡುವ. ವರ್ಕಿಂಗ್ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದರೆ ಇದು ಅಂಟಿಕೊಂಡಿದೆ ನೋಡಿ, ವರ್ಕಿಂಗ್ ಸ್ಟಾರ್ಟ್ ಆಗಿದೆ. ಇದು ಕೂಡ ಅಷ್ಟೇ, ಇದು ಅಂಟಿದೆ ಅಂತಲೇ ಹೇಳ್ಬೋದು. ಈ ಕಡೆ ನೋಡಿ, ಈ ರೀತಿ ಅಂಟಿಕೊಂಡಿದೆ. ಇದು ಕೂಡ ಹಾಗೆ, ಇದು ಅಂತ ಹೇಳಿದರೆ ಮೊನ್ನೆ ಒಂದು ವಾರ ಆಗ್ತಾ ಬಂತಷ್ಟೇ ಅಲ್ವಾ, ನೋ ಪ್ರಾಬ್ಲಮ್. ಸೊ ಈಗ ನಾವು ಒಮ್ಮೆ ಬ್ರೂಡ್ ನೋಡುವ. ಹೀಗೆ ಇದನ್ನೊಮ್ಮೆ ಇಲ್ಲಿ ಈ ರೀತಿ ಸ್ಟೂಲಲ್ಲಿರ್ತೇನೆ.
ನೋಡಿ ಫ್ರೆಂಡ್ಸ್, ಇದು ಲಾಸ್ಟ್ ವೀಕ್ ತೆಗೆದದ್ದು ನಾವು ಇದನ್ನು. ಮತ್ತೆ ಇದೇ ಜಾಗದಲ್ಲಿ ಮತ್ತೆ ಈ ಅಂದರೆ ಈ ರೀತಿಯೇ ಕಟ್ಟಿಕೊಂಡು ಹೋಗಿದೆ. ಸೊ ಏನು ಮಾಡೋದು, ಹೀಗೆ ಇರಲಿ ಅಂತೇಳಿ ಬಿಟ್ಬಿಡ್ಬೇಕಷ್ಟೇ. ಮೊಟ್ಟೆ ಕಾಣ್ತಾ ಇಲ್ಲ, ಅಂದರೆ ಒನ್ ವೀಕ್ ಆಗ್ತಾ ಬರೋದಷ್ಟೇ ಅಲ್ವಾ. ಸೊ ಮೊಟ್ಟೆ ಇಲ್ಲ. ಫ್ರೆಂಡ್ಸ್, ಈ ಪೆಟ್ಟಿಗೆಯಲ್ಲಿ ಏನೋ ಕಾಣ್ತಾ ಇಲ್ಲ, ಅಂದರೆ ಜಸ್ಟ್ ಇಟ್ಟದ್ದೇ ಅಷ್ಟೇ ಅಲ್ವಾ. ಸೊ ಇದರಲ್ಲಿ ಕಾಣ್ತಾ ಇಲ್ಲ. ಎಲ್ಲ ಬ್ರೂಡ್ ಕೂಡ ಚೆಕ್ ಮಾಡಿ ನೋಡಿ ಆಯಿತು, ಇದರಲ್ಲಿಲ್ಲ. ಈಗ ನೆಕ್ಸ್ಟ್ ಮತ್ತೊಂದು ಪೆಟ್ಟಿಗೆ ಇಟ್ಟಿದ್ದೇವಲ್ಲ, ಅದರಲ್ಲೊಮ್ಮೆ ನೋಡು ನಾವು. ಈಗ ನಾನು ಮತ್ತೊಂದು ಎರಡು ಪೆಟ್ಟಿಗೆಗೆ ಟೋಟಲ್ ಈ ವರ್ಷ ನಾವು ಇದು ಇಟ್ಟಿದ್ದೇವೆ. ಸೊ ಈಗ ಅದನ್ನೊಮ್ಮೆ ನೋಡುವ. ಸೊ ನೋಡಿ, ಒನ್ ಬೈ ಒನ್ ಇಟ್ಟಿದ್ದೇವೆ. ಸೊ ಇದು ಕೂಡ ಅಂಟಿಕೊಂಡು ಬಂದಿದೆ ನೋಡಿ, ಈ ರೀತಿ ಅಂಟಿದೆ. ಅಂದರೆ ಇಟ್ಟದ್ದು ಸಕ್ಸಸ್ ಆಗಿದೆ ಅಂತ ಗೊತ್ತಾಗ್ತದೆ. ಯಾಕಂತ ಹೇಳಿದರೆ ಇದು ಮೊನ್ನೆ ತನಕ ಇದರ ಮೇಣ ಇರಲಿಲ್ಲಲ್ಲ, ಈಗ ಓಕೆ. ಇದು ಈ ರೀತಿ ಉಂಟು. ಒಮ್ಮೆ ನಾವು ಬ್ರೂಡ್ ನೋಡುವ. ಫ್ರೆಂಡ್ಸ್, ಈಗ ಮೊಟ್ಟೆ ಒಂದು ವೇಳೆ ಇರ್ತಿದ್ರೆ ಅದರ ಕೆಳಭಾಗ ಉಂಟಲ್ವ, ಈ ಕೆಳಭಾಗದಲ್ಲಿ ಸ್ವಲ್ಪ ಉದ್ದಕ್ಕೆ ಏನೋ ಒಂಥರ ಮೊಟ್ಟೆ ಶೇಪ್, ಅಂದರೆ ಅದರ ಜೇನಿನ ಇದೆ ಇದು ಏರಿ ಉಂಟಲ್ಲ, ಅದೇ ರೀತಿ ಒಂದು ಸ್ವಲ್ಪ ಕೆಳಗೆ ಬರ್ತಿತ್ತು. ಬಟ್ ಇದರಲ್ಲಿ ಬರಲಿಲ್ಲ. ನೋಡಿ ಕಾಣ್ತಾ ಇಲ್ಲ ನೋಡಿ, ಯಾವ ಸೈಡ್ ಆ ಸೈಡ್ ಕೂಡ ಕಾಣ್ತಾ ಇಲ್ಲ. ಸೊ ಹಾಗಾಗಿ ನಾವೀಗ ಹೇಳ್ಬೋದು ಇದರಲ್ಲಿ ಇಲ್ಲ ಅಂತೇಳಿ. ಹಾಗೆ ಒಮ್ಮೆ ಬೇರೆ ನೋಡುವ.
ಒಮ್ಮೆ ನಾನು ಹೀಗೆ ತೆಗ್ದೆ ನೋಡಿ, ಎಲ್ಲವೂ ನಮ್ಮ ಮೊಬೈಲ್ ಸ್ಟ್ಯಾಂಡಲ್ಲಿ ಕೂಡ ಬಂದು ನಿಂತಿದೆ, ಟ್ರೈಪಾಡಲ್ಲಿ ಕೂಡ ಎಲ್ಲ. ಒಮ್ಮೆ ಅದು ಬ್ರೂಡೊಮ್ಮೆ ಚೆಕ್ ಮಾಡಿದ್ದಲ್ಲ, ಎಲ್ಲ ಅಟ್ಯಾಕ್ ಮಾಡೋ ಥರ ಒಮ್ಮೆಲೆ ಎದ್ದು ಬಂದಿದೆ. ಸೊ ಸೇಫ್ಟಿಯಾಗಿ ನಾನೆಲ್ಲ ನೋಡಿ ಈ ರೀತಿ ಗ್ಲೌಸ್ ಎಲ್ಲ ಹಾಕಿಕೊಂಡ ಕಾರಣ ಸ್ವಲ್ಪ ಬಚಾವು. ಸ್ವಲ್ಪ ಶಾಂತವಾಗಲಿ. ಫ್ರೆಂಡ್ಸ್, ಇದು ಮಾತ್ರ ನಮ್ಮದು ಕೇರಳ ಪೆಟ್ಟಿಗೆ. ಅಂದರೆ ಇದರಲ್ಲಿ ನಮ್ಮದು ನಾರ್ಮಲಾಗಿದ್ದದೆಲ್ಲ ಆರು ಪ್ರೇಮ್ ಇರುವಂಥದ್ದು. ಇದರಲ್ಲಿ ಟೋಟಲಿ ಎಂಟು ಪ್ರೇಮ್ ಉಂಟು ನೋಡಿ. ಏಳು ಇಟ್ಟಿದ್ದೇನೆ, ಒಂದು ಬೇಡ ಅಂಥೇಳಿ. ಸೊ ನಾವು ಫಸ್ಟ್ ತರುವಾಗ ಇದರಲ್ಲಿ ಎಂಟು ಇತ್ತು. ಒಂದು ಏರಿಯಲ್ಲಿ ನೋಡಿ ಎರಡು, ಒಂದು ಪ್ರೇಮಲ್ಲಿ ಎರಡು ಕಟ್ಟಿದೆ ನೋಡಿ. ಹಾಗೆ ಈಗ ಒಂದು ಏನಾದರೂ ಎಂಪ್ಟಿ ಪ್ರೇಮನ್ನು ಈಗ ಮಿಡ್ಲಲ್ಲಿ ಇಡಬೇಕು. ಯಾಕಂತೇಳಿದರೆ ಇದಕ್ಕೆ ಎಕ್ಸ್ಟ್ರಾ ಸೂಪರ್ ಇಡಲಿಕ್ಕೆ ಆಗೋದಿಲ್ಲ ಈಗ ಪಕ್ಕಕ್ಕೆ. ಅಂದರೆ ಇದು ಏನು ಮೇಲೆ ಕಂಪ್ಲೀಟ್ ಕೂಡ ಒಂದು ಕಂಪ್ಲೀಟ್ ಕೂಡ ಆಗಲಿಲ್ಲ. ಆ್ಯಂಡ್ ಸ್ವಲ್ಪ ಇದು ಮೇಲೆ ಬಂದ ಮೇಲೆಯೇ ಸ್ವಲ್ಪ ನಮಗೆ ಅದರ ಏನು ಸಿಂಪ್ಟಮ್ಸ್ ಸ್ವಲ್ಪ ಗೊತ್ತಾಗ್ತದಲ್ವ, ಆನಂತರ ಮೇಲೆ ಇಡುವ ಅಂತ. ಫ್ರೆಂಡ್ಸ್, ವಿದೌಟ್ ಗ್ಲೌಸ್ ಹಾಕಿಕೊಂಡು, ಅಂದರೆ ಏನು ತುಂಬ ಸೆಕೆ ಅಲ್ವ ಈಗ, ಬೇಡ ತುಂಬ ಬೆವರ್ತದೆ ಅಂತೇಳಿ ಹಾಕಲಿಲ್ಲ ನೋಡಿ. ಒಂದು ಚುಚ್ಚಿ ಹೋಯ್ತು ನೋಡಿ, ಒಂದು ಇನ್ನೂ ಅದರ ಆಣಿ ತೆಗೆದಿದ್ದೇನೆ. ನೋಡುವ, ಈ ಥರ ಒಂದು ಎಂಪ್ಟಿ ಫ್ರೇಮ್ ಉಂಟಲ್ವ, ಇದನ್ನೀಗ ಮಿಡ್ಲಲ್ಲಿ ಇಡ್ತೇನೆ. ಆಗ ನಾ ನೆಕ್ಸ್ಟ್ ವೀಕ್ ಬರುವಾಗ ಸ್ವಲ್ಪ ಸ್ವಲ್ಪ ಕಟ್ಟಲಿಕ್ಕೆ ಶುರು ಮಾಡ್ಬೋದು. ಈ ಎಂಪ್ಟಿ ಫ್ರೇಮ್ ಉಂಟಲ್ವ, ಇದನ್ನೀಗ ಮಿಡ್ಲಲ್ಲಿ ಇಡ್ತೇನೆ. ಫ್ರೆಂಡ್ಸ್, ನಾನೀಗ ನೋಡಿ ಜೇನು ಕ ಚುಚ್ಚಿತು ಅಂತ ಹೇಳಿದೆಲ್ಲ, ಅದೊಂದು ಎಷ್ಟೊಂದು ಒಂದು ಗಂಟೆಯ ನಂತರ ಇಷ್ಟು ಸ್ವೆಲ್ಲಿಂಗ್ ಬಂದಿದೆ. ಕೈ ಮೂಮೆಂಟ್ ಬಿಡಿ, ಒಂಥರ ಈ ಸಣ್ಣ ಬೆರಳು ಏನು ಅಷ್ಟು ಗಟ್ಟಿ ಗಟ್ಟಿ ಒಂಥರ ಮರ ಕಟ್ಟಿದ ಹಾಗೆ ಹಾಗೆ ನೋಡಿ ತುಂಬ ಗಟ್ಟಿಯಾಗಿತ್ತು. ಆ್ಯಂಡ್ ಇದಕ್ಕೆ ಸುಲಭ ಮನೆಮದ್ದು ಅಂತ ಹೇಳಿದರೆ ಇದು ಹಸಿ ಅರಿಶಿನ ಅಂತ ಒಂದು ಬರ್ತದೆ. ಅಂದರೆ ನಮ್ಮ ಮನೆಯಲ್ಲಿ ನಾವು ಮಾಡ್ತೇವೆ ಅದನ್ನು.
ಇದು ಹಸಿ ಅರಿಶಿನದ ಪುಡಿ ಈ ಥರ ಡಬ್ಬದಲ್ಲಿ ಮಾಡಿಟ್ಕೊಂಡಿದ್ದೇನೆ. ಯಾಕಂತೇಳಿದರೆ ಇನ್ನು ನಮಗೆ ಜೇನು ತೆಗೆಯೋ ಸೀಸನ್ ಎಲ್ಲ ಶುರುವಾಯಿತು ನೋಡಿ. ಹಾಗೆಲ್ಲ ಅದು ಒಂದೆರಡು ಚುಚ್ಚಿ ಚುಚ್ಚಬಹುದು ನಮಗೆ. ಹಾಗೆ ಅಂತೇಳಿ ಇಮಿಡಿಯೇಟ್ಲಿ ಎಮರ್ಜೆನ್ಸಿಗೆ ಇದು ಬೇಕಾಗ್ತದಲ್ಲ, ಹಾಗೆ ಇದನ್ನು ಪುಡಿ ಮಾಡಿಕೊಂಡು ಇಟ್ಟುಕೊಂಡಿದ್ದೇನೆ. ಅಂದರೆ ಜೇನು ಇದು ಹಸಿ ಅರಿಶಿನ ಉಂಟಲ್ವ, ಅದನ್ನೇ ಒಂದು ಎರಡು ಒಂದು ವಾರ ಬಿಸಿಲಿಗೆ ಒಣಗಿಸಲಿಕ್ಕೆ ಇಟ್ಟರೆ ಸಾಕು. ಅಂದರೆ ಆ ಥರ ಗೆಡ್ಡೆಯನ್ನು. ಮತ್ತು ಅದನ್ನು ಏನು ಪುಡಿ ಥರ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡಿಕೊಳ್ಬೇಕು. ಇದು ಅರಿಶಿನ ಕೊಂಬು ನೋಡಿ.
ಇದನ್ನು ಈ ಥರ ಕಲ್ಲಿಗೆ ಈ ಈ ಪೋರ್ಷನ್ ಉಂಟಲ್ಲ, ಇದನ್ನು ಕಲ್ಲಿಗೆ ಹೀಗೆ ಚೆನ್ನಾಗಿ ತಿಕ್ಕಿಕೊಂಡು ನಂತರ ಸ್ವಲ್ಪ ಪೇಸ್ಟ್ ಥರ ಬರ್ತದಲ್ಲ, ಮತ್ತೆ ಅದನ್ನು ಅಪ್ಲೈ ಕೂಡ ಮಾಡ್ಬೋದು. ಹೆಚ್ಚು ಇದೊಂದು ಸ್ವಲ್ಪ ಪುಡಿ ನೋಡಿ, ಡೈರೆಕ್ಟ್ ಒಂಥರ ಏನಾದರೂ ಪಾತ್ರೆಯಲ್ಲಿ ಹಾಕಿಕೊಂಡು ಕಲಸಿಕೊಂಡು ಹಾಕಿದರೆ ಆಯಿತು.
ಫ್ರೆಂಡ್ಸ್, ಅಲ್ಲಿ ತನಕ ಕೆಲವೊಂದು ವಿಡಿಯೋಸ್ ನೋಡ್ತಾ ಇರಿ. Thank you.